ಡ್ರೋನ್ ಪ್ರತಾಪ್ ಈಗ ಸದ್ಯಕ್ಕೆ ಒಂದು ವಿಡಿಯೋನ ಬಿಡ್ತಾರೆ. ಅದರಲ್ಲಿ ಒಂದು ವಿಚಾರವನ್ನು ಕೂಡ ತಿಳಿಸ್ತಾರೆ. ಜೂನ್ ಹನ್ನೊಂದಕ್ಕೆ ಬರ್ತಡೇ ಇದೆ. ಈ ಒಂದು ಟೈಮ್ ನಲ್ಲಿ ಐದು ಜನರಿಗೆ ಉಚಿತವಾಗಿ ಒಂದು ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ನಮ್ಮ ಕಡೆಯಿಂದ ಮಾಡಿಸ್ತೀವಿ. ಸೊ ಯಾರಿಗಾದ್ರೂ ನಿಮ್ಮ ಕಡೆಯವರಿಗೆ ಅಥವಾ ನಿಮ್ಮ ಪರಿಚಯಸ್ಥರಿಗೆ ಏನಾದರೂ ಸಮಸ್ಯೆ ಇದ್ರೆ ಉಚಿತವಾಗಿ ನಾವು ಮಾಡಿಸ್ತೀವಿ. ಸೊ ಹೀಗಾಗಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅನ್ನುವಂತಹ ವಿಚಾರವನ್ನ ಇದೀಗ ಡ್ರೋನ್ ಪ್ರತಾಪ್ ಅವರು ಕೂಡ ವ್ಯಕ್ತಪಡಿಸಿದ್ದಾರೆ. ನಿಜಕ್ಕೂ ಕೂಡ ಸೂಪರ್ ಗುಡ್ ನ್ಯೂಸ್ ಅಲ್ವಾ? ಎಸ್ ಹೌದು, ಪ್ರತಾಪ್ನ ತುಂಬಾ ಜನ ಇಷ್ಟಪಡ್ತಾರೆ. ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ್ಮೇಲೆ ಈ ರೀತಿ ಸಾಕಷ್ಟು ಹೆಲ್ಪಿಂಗ್ ಅನ್ನು ಕೂಡ ಮಾಡುತ್ತಿದ್ದು ಪ್ರತಿಯೊಬ್ಬರಿಗೂ ಕೂಡ ಖುಷಿಯಾಗಿದೆ. ಪ್ರತಾಪ್ ಅವರ ಒಂದು ನಿಜ ಗುಣ, ಒಳ್ಳೆ ಗುಣನ ನೋಡಿ ಅಭಿಮಾನಿಗಳು ಇನ್ನಷ್ಟು ಮೆಚ್ಕೊಂಡಿದ್ದಾರೆ, ಪ್ರೀತಿಯನ್ನು ಕೂಡ ಜಾಸ್ತಿ ತೋರಿಸ್ತಿದ್ದಾರೆ. ಪ್ರತಾಪ್ ಇದೇ ರೀತಿ ಮುಂದುವರಿಲಿ, ಇದೇ ರೀತಿ ಹೆಲ್ಪ್ ಅನ್ನ ಮಾಡ್ಲಿ ಅಂತ ಎಲ್ಲರೂ ತಿಳಿಸ್ತಾ ಇದ್ದಾರೆ. ಮುಂದಿನ ತಿಂಗಳು ಅಂದ್ರೆ ಇನ್ನೇನು ಸ್ವಲ್ಪ ಒಂದು ಇಪ್ಪತ್ತು ದಿವಸಗಳು ಬಾಕಿ ಅಷ್ಟೇನೆ ಡ್ರೋನ್ ಪ್ರತಾಪ್ ಅವರ ಬರ್ತ್ಡೇಗೆ. ಬರ್ತ್ಡೇ ಟೈಮ್ ನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು ನೇತ್ರದಾನ ಮಹಾದಾನ ಅಂತ ಕೂಡ ಹೇಳುತ್ತಾ, ಶಸ್ತ್ರಚಿಕಿತ್ಸೆಗೆ, ಕಣ್ಣಿನ ಚಿಕಿತ್ಸೆಗೆ ಏನಾದ್ರೂ ಸಹಾಯ ಬೇಕಾದ್ರೂ ನಮ್ಮ ಕಡೆಯಿಂದ ಮಾಡ್ತೀವಿ, ಐದು ಜನರನ್ನ ನಾವು ಸೆಲೆಕ್ಟ್ ಮಾಡಿ ಅವರಿಗೆ ಚಿಕಿತ್ಸೆ ಉಚಿತವಾಗಿ ಕೊಡಿಸ್ತೀವಿ ಅನ್ನುವಂತ ಮಾತನ್ನ ಪ್ರತಾಪ್ ಅವರು ಕೂಡ ಆನ್ಲೈನ್ಗೆ ಬಂದು ಸೋಷಿಯಲ್ ಮೀಡಿಯಾದಲ್ಲಿ ವ್ಯಕ್ತಪಡಿಸ್ತಾರೆ. ಈ ವಿಚಾರ ಕೇಳಿದಂತ ಅಭಿಮಾನಿಗಳಿಗಂತೂ ಖುಷಿಯಾಗಿದ್ದು, ನೋಡ್ಬೇಕು ಯಾರಿಗೆ ಒಂದು ಚಿಕಿತ್ಸೆನ ಕೂಡ ಕೊಡಿಸ್ತಾರೆ ಉಚಿತವಾಗಿ ಅಂತ. ನಿಜಕ್ಕೂ ಕೂಡ ಅವರ ಅದೃಷ್ಟಶಾಲಿ, ಒಂದು ದುಡ್ಡು ಖರ್ಚು ಮಾಡಿದ್ರೆ ಚಿಕಿತ್ಸೆಯನ್ನು ಕೂಡ ಪಡೆದುಕೊಳ್ಬಹುದು. ಪ್ರತಾಪ್ ಅವ್ರಿಗೆ ಈಗಲೇ ವಿಶೇಷನ ತಿಳಿಸಿ.